ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra shetty. ಹೇಗಿದ್ರೆ ಎಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನಾವು ವೀಸಾ ರಿನ್ಯೂವಲ್ ಇದೆ, ಇಮಿಗ್ರೇಷನ್ಗೆ ಹೋಗ್ತಾ ಇದ್ದೀವಿ. ಇಮಿಗ್ರೇಷನ್ ಹೋಯೋದ? ಓಕೆ, ಇಮಿಗ್ರೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ನೋಡ್ಬೋದು, ಗಡಿಬಿಡಿಯಲ್ಲಿ ನಾನು ಹೊರಟು ಬಿಟ್ಟಿದ್ದೀನಿ. ಇವಾಗ ಮಕ್ಕಳು, ತಕ್ಷಿ ಕೂಡ ತಕ್ಷಿ ಕೂಡ ಹೊರಟಿದ್ದಾಳೆ.
ಅಮ್ಮ, ಅಂಗಡಿ ಅಂಗಡಿ ಚಿನ್ನು ತಕೊಂಡ್ಲೇನ?
ಛೇ, ನಿನ್ನ ಮನೇಲಿ ಬಿಟ್ಟು ಬಂದು ನಿಂಗೆ ನೆನಪೇ ಇಲ್ಲ. ನೋಡ್ಬೋದು, ಸಿಕ್ಕಾಪಟ್ಟೆ ಬಿಸಿಲಿದೆ ಇಲ್ಲಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ಟೈಮ್ ಎಷ್ಟಾಯ್ತು ಈಗ? ಟೈಮು ಒಂದು ಎರಡು ಎರಡು ಗಂಟೆ ಆಗಿದೆ ಇವಾಗ. ಇವಾಗ ಇವಳಿಗೆ ನಿದ್ದೆ ಮಾಡೋ ಟೈಮ್ ಆಗಿರೋದ್ರಿಂದ ಹಾಗೆ ನಿದ್ದೆ ಬರ್ತಾ ಇದೆ. ಎರಡು ಗಂಟೆ ಅಷ್ಟೊತ್ತಿಗೆ ನಾರ್ಮಲಿ ನಾನು ಯಾವಾಗ್ಲೂ ನಿದ್ದೆ ಮಾಡಿಸ್ತೀನಲ್ವಾ, ಹಾಗಾಗಿ ಪಾಪ ನಿದ್ದೆ ಬರ್ತಾ ಇದೆ. ಆದ್ರೂ ನೋಡ್ತಾ ಇದ್ದಾಳೆ ನಿದ್ದೆ ಮಾಡೋದಾ ಬೇಡವಾ ಅಂತ ಹೇಳ್ಬಿಟ್ಟು. ಅಲ್ಲ ಅಮ್ಮ, ನಿದ್ದೆ ಬರ್ತತ್ತಾ?
ಅಪ್ಪ.
ಪಾಪದ ಹಬ್ಬ ಹಬ್ಬ ಎಲ್ಲಿ ಕೋಪ?
ತಾಯಿ.
ಏನೋ ಅವಳು ಅವಳ ಭಾಷೆಯಲ್ಲೇ ಮಾತಾಡ್ತಾಳೆ ಅವಳು. ಹಾಯ್ ಹೇಳಿ
ಹಾಯ್.
ತಾನೊಂದು ಹಾಯ್ ಹೇಳಿ.
ಹಾಯ್.
ಇಬ್ರಿಗೂ ನಿದ್ದೆ ಕಣ್ಣು ಇವಾಗ. ನೋಡೋಣ, ಬೇಗ ಕೆಲಸ ಆದ್ರೆ ಒಳ್ಳೇದು. ಏನಾಗತ್ತೆ ಅಂತ ನೋಡ್ಬೇಕು. ಹೋಗ್ತಾ ಹೋಗ್ತಾನೆ ಇಮಿಗ್ರೇಷನ್ ಆಫೀಸ್ ಬಂತು. ನೋಡ್ಬೋದು ಎಷ್ಟು ಟ್ರೆಡಿಷ್ನಲ್ ಆಗಿದೆ ನೋಡಿ. ಇಮಿಗ್ರೇಷನ್ ಆಫೀಸ್ ಕೂಡ ಎಷ್ಟು ಟ್ರೆಡಿಷ್ನಲ್ ಆಗಿದೆ ಅಂತ ಹೇಳಿ ನೀವೇ ನೋಡ್ಬೋದು. ಇಲ್ಲಿ ಇನ್ನೂ ಒಂದು ಅದ್ಭುತ ಇದೆ, ನೀವು ನೋಡಿ ನಿಮಗೆ ಗೊತ್ತಾಗತ್ತೆ, ವಿಡಿಯೋನ ನೋಡ್ತಾ ಇರಿ. ಏನಾಗುತ್ತಂದ್ರೆ ಇಂಡಿಯಾದಲ್ಲಿ ನಾವೆಲ್ಲ ಟೆಂಪಲ್ಗೆ ಹೋಗ್ಬೇಕಾದ್ರೆ ಏನಿರುತ್ತೆ ಹೇಳಿ, ಜೀನ್ಸ್ ಪ್ಯಾಂಟನ್ನು ಹಾಕೋ ಹೋಗ್ ಹೋಗಬಾರ್ದು ಅಂತ ರೂಲ್ಸ್ ಇರುತ್ತೆ ಅಲ್ವಾ. ನಮ್ಗೆ ಅದೇ ಹೆಚ್ಚು ಈ ಥರ ರೂಲ್ಸ್ ಮಾಡಿಬಿಟ್ಟಿದಾರಲ್ವಾ ಅಂತ ಮನಸ್ಸಲ್ಲೇ ಇರುತ್ತೆ. ಇಲ್ಲಿ ನೋಡಿ, ಜಸ್ಟ್ ಇಮಿಗ್ರೇಷನ್ ಆಫೀಸಿಗೆ ಹೋಗಬೇಕಾದ್ರೂ ಕೂಡ ನೀವು ಶಾರ್ಟ್ಸನ್ನು ಬಾಯ್ಸ್ ಕೂಡ ಹಾಕೊಂಡು ಹೋಗಂಗಿಲ್ಲ, ಕಾಲ್ ಕೆಳಗೆ ತೋರ್ಸಂಗಿಲ್ಲ, ಗರ್ಲ್ಸು ಹಾಕಂಗಿಲ್ಲ, ಆ ಥರ ಎಲ್ಲ ರೂಲ್ಸ್ ಇದೆ. ಬಾಲಿಯಲ್ಲಿ ತುಂಬಾ ರೂಲ್ಸ್ ಇದೆ, ಖುಷಿ ಆಗುತ್ತೆ. ಹಾಗೆಯೇ ನಾವಿವಾಗ ಒಳಗಡೆ ಹೋದ್ವಿ. ಸೊ ಅದನ್ನು ಅವರು ತುಂಬ ನಮ್ರತೆಯಿಂದ ಹೇಳ್ತಾರೆ, ಆರ್ಡರ್ ಥರ ಏನೂ ಇಲ್ಲ, ಜಸ್ಟ್ ನೀವೇ ನೋಡ್ಬೋದು ಅವ್ರದ್ದು ಹಾವಭಾವ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಅದೊಂದು ಖುಷಿ ಆಗುತ್ತೆ. ಹೋಗ್ಬೇಕಾದ್ರೆ ಇಲ್ಲಿ ಒಂದು ಟೆಂಪಲ್ ಥರ ಇದೆ ನೋಡಿ, ಇದು ದೇವಸ್ಥಾನ, ಇದು ಬಾಲಿಯ ದೇವಸ್ಥಾನ. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಈ ದೇವಸ್ಥಾನಕ್ಕೆ ಹೋಗಬೇಕು, ನೀರು ಮಧ್ಯೆ ಇರುತ್ತಂತೆ. ಹೋದಾಗ ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡ್ಕೋತೀನಿ. ಹೋಗ್ಬೇಕಾದ್ರೆ ನನ್ನ ಮಕ್ ಮಗಳು ಮಲಗಿದ್ಲು, ಇವಾಗ ನೋಡಿ ಆ್ಯಕ್ಟಿವ್ ಆಗಿ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು, ಎಲ್ಲಿ ಕರ್ಕೊಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆಯೇ ನಮಗೆ ಒಬ್ಬರು ಅಲ್ಲಿ ಪೊಲೀಸವರು ಇರೋದ್ರಿಂದ ಅವ್ರಿಗೆ ನಮ್ಮ ಕೆಲಸ ಎಲ್ಲ ಬೇಗ ಬೇಗ ಆಯಿತು. ಹೋದ ಹೋದ ತಕ್ಷಣವೇ ಆಯಿತು. ಶ್ರೀಧರ್ ಟರ್ಮ್ ಆಯಿತು, ಹಾಗೆಯೇ ಮಕ್ಕಳದ್ದು ಕೂಡ ವೀಸಾ ರಿನ್ಯೂವಲ್ ಪ್ರೊಸೆಸ್ ಆಯಿತು, ಕೊನೆಯದಾಗಿ ನಂದು ಕೂಡ ಆಯಿತು.
ಅಶು ಇಲ್ಲಿ ಬನ್ನಿ, ತಾನೇ ಈ ಕಡೆ ಬನ್ನಿ.
ಹಾಗೆಯೇ ಗೋಡೆ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ಅಲ್ಲಿ ಹಾಕಿರುವಂಥ ಫೋಟೋ ಇರ್ಬೋದು, ಇದೆಲ್ಲ ಬಾಲಿ ಟ್ರೆಡಿಷನ್ ಇರುತ್ತಲ್ಲ ಅದನ್ನೇ ಅವ್ರು ಹಾಕ್ತಾರೆ, ತುಂಬಾ ಫಾಲೋ ಅಪ್ ಮಾಡ್ತಾರೆ. ನನ್ನ ಪ್ರಕಾರ ಇದು ನನಗಂತೂ ಇಂಡಿಯಾ ಥರನೇ ಅನಿಸುತ್ತೆ. ಯಾಕಂತಂದರೆ ನಾವು ಇಂಡಿಯಾದಲ್ಲಿ ತುಂಬಾ ಕಲ್ಚರನ್ನು ಫಾಲೋ ಅಪ್ ಮಾಡ್ತೀವಲ್ವ, ಇಲ್ಲೂ ಕೂಡ ಹಾಗೆ ಅವ್ರದ್ದು ಡ್ಯಾನ್ಸ್ ಫಾರ್ಮ್ ಇರ್ಬೋದು ಎಲ್ಲ ಕೂಡ ಹಾಗೆ ಮಾಡೋ ರೀತಿಯಲ್ಲಿ ಚೇಂಜ್ ಇರುತ್ತೆ. ಖಂಡಿತವಾಗ್ಲೂ ಒಮ್ಮೆ ನೀವು ಬಾಲಿಗೆ ವಿಸಿಟ್ ಕೊಡಬೇಕು. ಯಾಕಂತಂದರೆ ಇವಾಗೆಲ್ಲ ಫೇರ್ ಕೂಡ ತುಂಬ ಕಡಿಮೆ ಇದೆ ಅಂತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ನಿಮಗೆ ಇಲ್ಲಿ ಬಂದಾಗ. ಹಾಗೆಯೇ ನಾವು ರಿಟರ್ನ್ ಹೋಗೋ ಟೈಮ್ ಆಯಿತು, ಹಾಗೆಯೇ ಹೊರಡ್ತಾ ಇದ್ವಿ. ತಾನಿನಿಗೆ ಏನಂತಂದರೆ ನಾವು ಹೊರಡ್ಬೇಕಾದ್ರೆ ತುಂಬಾ ಖುಷಿ, ರಿಟರ್ನ್ ಹೋಗ್ಬೇಕಂದ್ರೆ ಅವಳಿಗೆ ಆಗೋದೇ ಇಲ್ಲ. ಮಕ್ಕಳೇ ಹಾಗೆ ಅಲ್ವಾ, ರಿಟರ್ನ್ ಮನೆಗೆ ಹೊರಡ್ತೀವಿ ಅಂತ ಹೇಳಿದ್ರೇ ಬೇಡ ಬೇಡ ಅಂತಲೇ ಗಲಾಟೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಳಿಗೆ ಇವಾಗ ನೀರು ಬೇಕು ಅಂತ ಹಠ ಮಾಡ್ತಾ ಇದ್ಲು. ಶ್ರೀಧರ್ ಹೇಳಿದ್ರು ಮನೆ ಪಕ್ಕಕ್ಕೆ ಅಂದರೆ ಹತ್ತಿರ ಇದೆ ನಮಗೆ ಇದು ಆಫೀಸು, ಮನೆ ಕೂಡ ಹತ್ತಿರ ಇತ್ತು. ಹಾಗಾಗಿ ಅಲ್ಲಿ ನೋಡಿ ಇನ್ನೊಬ್ರು ಕೂಡ ಅದೇ ಥರ ಲುಂಗಿಯನ್ನು ಉಟ್ಕೊಂಡಿದ್ದಾರೆ ನೋಡಿ. ನಮ್ಮ ಇದರಲ್ಲಿ ನಾವು ಅದಕ್ಕೆ ಲುಂಗಿ ಉಡೋದಂತಾನೆ ಹೇಳೋದು. ಸೊ ಆ ಥರ ಹಾಕೊಂಡಿದ್ದಾರೆ ನೋಡಿ. ಗರ್ಲ್ಸಿಗೂ ಕೂಡ ಹಾಕ್ತಾರೆ, ಬಾಯ್ಸ್ ಮಾತ್ರ ಅಲ್ಲ, ಯಾರು ಕೂಡ ಹಾಗೆ ಅಲ್ಲಿಗೆ ಹೋಗಬಾರ್ದು. ಸೊ ಹೋಗ್ಬೇಕಾದ್ರೆ ರಿಟರ್ನ್ ಕೊಟ್ಟರೆ ಆಯಿತು. ಹಾಗೆಯೇ ಸಂಜೆ ಸ್ವಲ್ಪ ಹೊತ್ತು ಮಕ್ಕಳು ರೆಸ್ಟ್ ಮಾಡಿದರು. ರೆಸ್ಟ್ ಎಲ್ಲ ಆದಮೇಲೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ ಇತ್ತು, ಸಿಕ್ಕಾಪಟ್ಟೆ ಶೋಲ್ಡರ್ ಪೇಯ್ನ್ ಬರ್ತಾ ಇತ್ತು. ಯಾಕೆ ಅಂತ ಗೊತ್ತಿರಲಿಲ್ಲ. ತುಂಬ ದಿನದಿಂದ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಹೋಗ್ಬೋದು ಅಂದ್ಕೊಂಡೆ, ಬಟ್ ಅದು ಹೋಗಲಿಲ್ಲ. ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತ ಹೇಳಿ ಹೊರಟ್ವಿ. ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ, ನೋಡೋಣ ಅಂತ ಹೇಳಿದ್ದಾರೆ. ನೋಡಬೇಕು, ಮಸಲ್ಸ್ ಏನೋ ಸ್ಟಿಫ್ ಆಗಿರಬೇಕು ಅಂತ ಹೇಳಿದ್ದಾರೆ. ಹಾಗೆಯೇ ಅಲ್ಲಿ ಹೊರಗಡೆ ಗಾಳಿಪಟ ಹಾರ್ತಾ ಇತ್ತು. ಮಕ್ಕಳಿಗೆ ತುಂಬ ಇಷ್ಟ ಅಲ್ವಾ, ಅದು ಬೇರೆ ತುಂಬ ಚೆನ್ನಾಗಿತ್ತು. ಬಾಲಿಯಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಅಂದರೆ ಅದೇ, ಅಲ್ಲಿ ಸಿಕ್ಕಾಪಟ್ಟೆ ಗಾಳಿಪಟ ಎಲ್ಲ ಹಾರಿಸ್ತಾ ಇರ್ತಾರೆ. ನಾನು ಹಾಗೆಯೇ ಸಂಜೆ ಆದಮೇಲೆ ಒಂದು ಸ್ವಲ್ಪ ಪರ್ಚೇಸ್ ಮಾಡೋದಿತ್ತು. ಮಕ್ಕಳಿಗೆಲ್ಲ ಕ್ರೀಮು ಅದು ಇದೆಲ್ಲ ಖಾಲಿಯಾಗಿತ್ತು. ಪರ್ಚೇಸ್ ಮಾಡೋಣ ಅಂತ ಹೋದೆ, ಬಟ್ ಏನಾಗುತ್ತೆ ಗೊತ್ತಾ, ನಿಮಗೂ ಕೂಡ ಹೀಗೆ ಆಗುತ್ತಾ, ಏನೋ ಪರ್ಚೇಸ್ ಮಾಡೋಕೆ ಹೋಗ್ತೀವಿ, ಏನೇನೋ ತೊಗೊಂಬರ್ತೀವಿ. ನಮ್ಮ ಹತ್ರ ಟೈಮ್ ಜಾಸ್ತಿ ಇರಲಿಲ್ಲ ಇತ್ತು, ಲೇಟ್ ಆಗ್ತಾ ಇತ್ತು. ಹಾಗಾಗಿ ಜಾಸ್ತಿ ಏನು ಪರ್ಚೇಸ್ ಮಾಡಿಲ್ಲ ಮಾಡಲಿಲ್ಲ. ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂತ ಕ್ಲಿಪ್ ಎಂಡಲ್ಲಿ ಖಂಡಿತವಾಗ್ಲೂ ಹಾಕಿರ್ತೀನಿ. ಮಕ್ಕಳಿಗೆ ಬಟ್ಟೆ ಇರ್ಬೋದು ಅದೆಲ್ಲ ತೊಗೊಂಡೆ. ಮಕ್ಕಳು ಯಾವಾಗಲೂ ಅವರದ್ದು ಎಲ್ಲಾದರೂ ಪರವಾಗಿಲ್ಲ ಹೋಗಿ ಹುಡ್ಕೋದೆ ಗೊಂಬೆಗಳನ್ನು. ನನಗೂ ಕೂಡ ಗೊಂಬೆಗಳಂತಂದರೆ ತುಂಬಾ ಇಷ್ಟ. ಹಾಗಾಗಿ ನೋಡ್ಕೋತಾ ಇದ್ದೆ ಬ್ಯಾಗ್, ಈ ಥರ ಬ್ಯಾಗ್ ಒಂದು ತಾನಿಗೆ ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಇದು ಸ್ವಲ್ಪ ದೊಡ್ಡದಿದೆ, ತಗೊಂಡ ಇಲ್ವಾ ಅಂತ ನೀವು ವಿಡಿಯೋದ ಎಂಡಲ್ಲಿ ನೋಡಿ ನಿಮಗೆ ಗೊತ್ತಾಗತ್ತೆ. ಹಾಗೆಯೇ ಪರ್ಚೇಸ್ ಎಲ್ಲ ಮಾಡ್ಕೊಂಡ್ವಿ.
ತಾನಿ ಅಲ್ಲೊಂದು ಶೂ ರ್ಯಾಕ್ ಇದೆ ಅಲ್ವಾ, ನಮ್ಮನೇಲಿ ಕೂಡ Same ಇದೆ.
Hi.
ಅವಳು ಅದೇ ಪಪ್ಪನಿಗೆ ಹೇಳ್ತಾ ಇದ್ದಾಳೆ, ನೋಡಿ ಪಪ್ಪ ನೋಡಿ ಪಪ್ಪ shoe rack shoe rack ಅಂತ ಅಂತ ಹೇಳ್ಬಿಟ್ಟು ತುಂಬ ಅಬ್ಸರ್ವ್ ಮಾಡ್ತಾಳೆ ನಿಜವಾಗ್ಲೂ.
You should say hi. Hi ಮಾಡಿ.
ಅವಳು ಏನೇ ಇರಲಿ ಅದನ್ನ ಅಬ್ಸರ್ವ್ ಮಾಡೋದಿರ್ಬೋದು, ಅದೆಲ್ಲ ತುಂಬಾ ಚಂದ, ನಂಗೆ ಖುಷಿ ಆಗುತ್ತೆ. ಸೊ ನಾವು ಸ್ವಲ್ಪ ಸಪೋರ್ಟಿವ್ ಆಗಿದ್ರೆ ಆ ಥರ ಎಲ್ಲ ಮಕ್ಕಳಿಗೆ ಸ್ವಲ್ಪ ಏನೋ ಒಂದು ಕಲಿಯೋ ಆಸೆ ಇರುತ್ತಲ್ವಾ, ಏನೋ ಅವಳು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾಳೆ, ಖುಷಿಯಾಗುತ್ತೆ ನನಗೂ ಕೂಡ. ನೋಡ್ಬೋದು ಮಕ್ಕಳ ಮಕ್ಕಳಿಗೆ ಆಟ ಆಡಲಿಕ್ಕೆ ಎಲ್ಲ ತುಂಬ ಇತ್ತು. ನಮಗೆ ಟೈಮ್ ಇರಲಿಲ್ಲ, ನಮಗೆ ಜಾಸ್ತಿ ಎಲ್ಲ ತೊಗೊಳ್ಳೋದಕ್ಕೆಲ್ಲ ಆಗಲಿಲ್ಲ. ಮತ್ತೇನು ಮತ್ತೊಂದು ಸಲ ಹೋಗ್ಬೋದು ಅಂತ ಹೇಳಿ ಪರ್ಚೇಸ್ಗೆ ಏನು ಬೇಕು ಅದನ್ನು ಮಾತ್ರ ತೊಗೊಂಡಿದ್ದು. ಚಪ್ಪಲೆಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಗೊತ್ತಾ. ಶ್ರೀಧರರು ಹೋಗ್ಲಿ ತನ್ನ ಮಗಳಿಗೆ ಏನು ಬೇಕು ಅದನ್ನು ತಗೋತಾ ಇದ್ರು. ಸೊ ಯಾ ಅವರು ಯಾ ಏನು ಮಕ್ಕಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದು, ಹಾಗಾಗಿ ಹೋದರು ಮಕ್ ಅಂದರೆ ಅವಳಿಗೆ ಹೊರಗಡೆ ಎಲ್ಲ ಸ್ವಲ್ಪ ಇಲ್ಲಿ ಹೋಗಬೇಕಾದ್ರೆ ಏನು ಹಾಕಲ್ದೆ ಕಳಿಸ್ಲಿಕ್ಕೆ ಆಗೋದಿಲ್ಲ ಅಲ್ವಾ, ಕಾಲಿಗೆ ಏನಾದ್ರು ಚುಚ್ಚುತ್ತೆ. ಬಟ್ ಅವಳಿಗೆ ಚಪ್ಪಲೇ ಸಿಗಲ್ಲ, ಅವಳು ಸೈಜ್ ಸಿಗಲ್ಲ. ಸಾಕ್ಸ್ ಹಾಕಿ ಕಳಿಸಿದ್ರು ಕೂಡ ಅದು ಕರೆಕ್ಟ್ ಆಗಲ್ಲ. ಹಾಗಾಗಿ ನಾನು ತಾನೇ ಚಪ್ಪಲನ್ನು ಹಾಕಿರ್ತೀನಿ ಅವಳಿಗೆ. ಶೂ ಅಲ್ಲೆಲ್ಲ ಸಿಗುತ್ತೆ, ಸಿಂಪಲ್ ಚಪ್ಪಲಲ್ಲಿ ಸಿಗಲ್ಲ. ಬಟ್ ಇವತ್ತೊಂದು ಸಿಕ್ತು, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಮನೆಗೆ ಹೋಗೋಣ ಅಂತ ನಾನು ಹೇಳ್ತಾ ಇದ್ದೇನೆ, ಬರೋದೇ ಇಲ್ಲ ಅಂತ ಹೇಳಿ ಅಲ್ಲಿ ಹೋಗಿ ಮೆಟ್ಕಲ್ ಮೇಲೆ ಕೂತ್ಕೋತಾಳೆ ನೋಡಿ. ಹೇಳಿದ ಮಾತು ಅವಳು ಅಷ್ಟು ಸುಲಭದಲ್ಲಿ ಕೇಳಲ್ಲ, ಚಿಕ್ಕವಳಾದ್ರೂ ತುಂಬಾ ಚೂಟಿದ್ದಾಳೆ ಇವಳು, ಏನು ಕಮ್ಮಿ ಇಲ್ಲ. ಸೊ ಎರಡು ಮಕ್ಕಳನ್ನ ಮೈಂಟೈನ್ ಮಾಡೋದಿದೆಯಲ್ಲ ದೊಡ್ಡ ಟಾಸ್ಕೆ ನಮ್ಮಿಬ್ಬರಿಗೆ ಹೇಳಬೇಕು ಅಂತಂದರೆ. ಬಟ್ ಒಂಥರ ಮಜಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು, ಅಕ್ಕ ಎತ್ಕೋಬೇಕು ಅಂತ ಪಪ್ಪನ ಹತ್ರ ಹೇಳ್ತಾ ಇದ್ದಾಳೆ, ಎತ್ಕೊಳ್ಳಿ ಪಪ್ಪ ಎತ್ಕೊಳ್ಳಿ ಪಪ್ಪ. ಪಪ್ಪನಿಗೆ ರಜೆ ಇತ್ತು ಅಂದರೆ ಸ್ವಲ್ಪ ಪಪ್ಪನ ಜೊತೆಗೆ ಪಪ್ಪನ ಮಗಳ ಥರನೇ ಇರ್ತಾಳೆ ಅವಳು. ಹಾಗೇನೆ ಬರ್ತಾ ಏನಾದರೂ ತಿನ್ಕೊಂಬರೋಣ ಅಂತ ಅಂದ್ಕೊಂಡು ಹೋಗಿತ್ತಲ್ಲ, ಅಲ್ಲೇನೆ ಹೋಗಿ ತಿನ್ಕೊಂಡು ಬಂದ್ವಿ. ಈ ಥರ ಒಂದು ಜ್ಯೂಸ್ ಕೊಡ್ತಾರೆ, ಸ್ಪೆಷಲ್ ಆಗಿರುತ್ತೆ ಎನ್ ಡಬ್ಲ್ಯೂ ಅಲ್ಲಿ, ತುಂಬಾ ಚೆನ್ನಾಗಿರುತ್ತೆ ಸ್ಮೆಲ್ಲೆಲ್ಲ. ಪಾಪುಗೆ ಅದ್ಮೇಲೆ ಇದೆಲ್ಲ ಬಿಡಿಸ್ಬಿಟ್ಟು ಕೊಡ್ತೀನಿ, ನಾರ್ಮಲಿ ನಾನು ಕೊಡಲ್ಲ, ಬಟ್ ಅವಳು ಕೇಳೋದೇ ಇಲ್ಲ, ಬೇಕು ಬೇಕು ಅಂತ ಹಠ ಮಾಡ್ತಾಳೆ. ಇವಾಗ ಸ್ವಲ್ಪ ದೊಡ್ಡೋಳಾಗಿರೋದ್ರಿಂದ ಇದೆಲ್ಲ ಕೊಟ್ಟರೆ ಹೆಲ್ತಿಗೆ ಅಷ್ಟೊಂದು ಒಳ್ಳೇದಲ್ಲ ಅಲ್ವಾ ಹೆಲ್ತಿಗೆ, ಹಾಗಾಗಿ ಎಲ್ಲವನ್ನು ಕೊಡಲ್ಲ, ಜಸ್ಟ್ ಒಂದು ಸ್ವಲ್ಪ ಕೊಟ್ಟಿರ್ತೀನಿ ಅಷ್ಟೇ. ಈ ರೀತಿ ಮೊಟ್ಟೆ ಕೂಡ ಇತ್ತು, ಇದರಲ್ಲಿ ಏನೋ ಇಲ್ಲಿನ ಇದರಲ್ಲಿ ಹೇಳ್ತಾರೆ, ನಂಗದು ಗೊತ್ತಾಗ್ತಿಲ್ಲ ಏನು ಹೇಳಬೇಕು ಅಂತ ಹೇಳಿಬಿಟ್ಟು. ಹಾಗೆಯೇ ಕೊನೆಯದಾಗಿ ಐಸ್ ಕ್ರೀಮ್ ತೊಗೊಂಡ್ವಿ. ಒಂದು ಐಸ್ ಕ್ರೀಮ್ ತೊಗೊಂಡ್ಬಿಟ್ಟು ಒನ್ ಬೈ ಫೋರ್ ಇರ್ಬೋದು ಆ ಥರ ತಿಂದ್ವಿ ನಾವು. ಯಾಕಂತಂದರೆ ಮತ್ತು ಐಸ್ ಕ್ರೀಮ್ ಕೂಡ ಜ್ವರ ಎಲ್ಲ ಬಂದರೆ ಅಂತ ಹೇಳಿಬಿಟ್ಟು ಕೊಟ್ಟರೆ ಎಲ್ಲ ತಿಂತಾರೆ, ಅದು ಇದು ಅಂತ ಏನಿಲ್ಲ, ಐಸ್ ಕ್ರೀಮ್ ಕೂಡ ತಿಂತಾಳೆ.
ಈಗ ತಿಂದಳು.
ಪರ್ಚೇಸ್ ಮಾಡ್ಕೊ ಬಂದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಸಿಂಪಲ್ ಆಗಿ ಮನೆಯಲ್ಲೇ ಹಾಕೊಳ್ಳುವಂಥ ಬಟ್ಟೆಗಳು ನೋಡ್ಬೋದು. ಇದೊಂದು ಬಟ್ಟೆ ಈ ರೀತಿ ಪಾಪುಗೆ ಹಾಕ್ಲಿಕ್ಕೆ. ಸೊ ಅದಕ್ಕೆ ಈ ರೀತಿ ಒಂದು ಪ್ಯಾಂಟ್ ಬಂದಿದೆ. ಸೇಮ್ ಪ್ಯಾಟರ್ನ್ ಅಲ್ಲಿ ಇನ್ನೊಂದು ಕಲರ್ ಇದೆ ನೋಡ್ಬೋದು, ಈ ತರ ಕಲರ್ ಇರೋದು. ಅಂಡ್ ಇದಕ್ಕೂ ಕೂಡ ಒಂದು ಪ್ಯಾಂಟ್ ಇದೆ. ಮಕ್ಕಳು ಒಳಗಡೆ ಆಡ್ತಾ ಇದ್ದಾರೆ. ಸೊ ಹಾಗೆ ಇದು ಒಂದು ಅಂಗಿ ಫ್ರಾಕು, ತುಂಬಾನೇ ಕ್ಯೂಟ್ ಇದೆ, ಚೆನ್ನಾಗಿದೆ ನೋಡಿ, ಚಿಕ್ಕೋಳಿಗೆ ಚೆನ್ನಾಗಿ ಕಾಣಿಸುತ್ತೆ ಇದು. ಹಾಗೇನೆ ಇದೊಂದು ಟೀ ಶರ್ಟ್ ತಂದಿದ್ದು, ಇದು ತಾನ್ಯನಿಗೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಸೈಜಲ್ಲಿ ದೊಡ್ಡದು ಅನ್ಸುತ್ತೆ, ಬಟ್ ದೊಡ್ಡ ಸೈಜ್ ಅಂದ್ರೆ ಸ್ವಲ್ಪ ಒಳ್ಳೇದಾಗತ್ತೆ ಬೇರೆ ಡ್ರೆಸ್ಗೆಲ್ಲ ಹಾಕ್ಲಿಕ್ಕೆ ಅಲ್ವಾ, ಹಾಗಾಗಿ. ಮತ್ತೆ ಮಕ್ಕಳು ಬೇರೆ ಬೇಗ ದೊಡ್ಡವರಾಗ್ಬಿಡ್ತಾರಲ್ವಾ, ಹಾಗಾಗಿ ಚಿಕ್ಕ ತಗೊಂಡ್ಬಿಟ್ರೆ ಚಿಕ್ಕದಾಗಿ ಬರುತ್ತೆ. ಸೊ ದೊಡ್ಡ ತಗೊಂಡ್ಬಿಟ್ರೆ ಪರವಾಗಿಲ್ಲ. ಹಾಗೇನೆ ಈ ತರ ಒಂದ್ ಡ್ರೆಸ್ ತಗೊಂಡಿದ್ದು ನೋಡ್ಬೋದು, ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಇದಕ್ಕೆ ಈ ರೀತಿ ಒಂದು ಶರ್ಟ್ ಬರುತ್ತೆ, ಆಮೇಲೆ ಇದು ಚೆನ್ನಾಗಿದೆ. ಹಾಗೇನೆ ಪಾಪುಗೂ ಒಂದು ಚಪ್ಪಲ್ ತಗೊಂಡಿದ್ದು, ತುಂಬಾ ಚೆನ್ನಾಗಿದೆ, ಕ್ಯೂಟ್ ಇದೆ ಅಲ್ವಾ ಇದು. ಹಾಗೇನೆ ಇದೊಂದು ಬ್ಯಾಗ್ ತಗೊಂಡಿದ್ದು. ಸೊ ತಾನ್ಯಾ ಬೇಕು ಅಂತ ಅಂದ್ಲು, ಹಾಗಾಗಿ ತುಂಬಾನೇ ಚೆನ್ನಾಗಿದೆ ಬರುತ್ತೆ. ಇಲ್ಲಿ ಜಿಪ್ ಬರುತ್ತೆ. ಹಾಗೇನೆ ಇದು ಪುಟಾಣಿ ಒಂದು ಗೊಂಬೆ ತಂದಿದ್ದು, ಇದು ಅವಳಿಗೆ, ಇದು ಇವಳಿಗೆ. ಹಾಗೇನೆ ಈ ತರದ ರಬ್ಬರ್ ತಗೊಂಡೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಡ್ರೆಸ್ ಮ್ಯಾಚಿಂಗ್ಗೆ ಒಂದು ಮೂರ್ನಾಲ್ಕು ತಗೊಂಡಿದ್ದೆ, ಅದೆಲ್ಲ ಹೋಗಿದೆ, ತುಂಬಾನೇ ಚೆನ್ನಾಗಿತ್ತು. ಇಷ್ಟೇ ಪರ್ಚೇಸ್ ಮಾಡಿದ್ದು. ಹೋಗೋದೇ ಲೇಟ್ ಆಯಿತು, ಹಾಸ್ಪಿಟ್ಲಿಗೆ ಹೋಗೋದಿತ್ತು, ಹಾಗಾಗಿ ಅಲ್ಲಿ ಹೋಗಿ ಅಲ್ಲಿ ಹೋಗ್ಬೇಕಾದ್ರೆ ತುಂಬಾನೇ ಟೈಮ್ ಆಯಿತು. ಮತ್ತೆ ಪರ್ಚೇಸ್ ಮಾಡ್ತಾ ಇದ್ರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೈನ್ ಥಿಂಗ್ ಏನೇನು ಬೇಕೋ ಅದನ್ನೆಲ್ಲ ಪರ್ಚೇಸ್ ಮಾಡ್ಕೊ ಬಂದಿದ್ದು. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.